Hi dears, welcome back. ಇವತ್ತು ಮಧ್ಯಾಹ್ನದಿಂದ ನನ್ನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಮಧ್ಯಾಹ್ನ ಸಮಯ ಆಗಿದೆ 1 ಗಂಟೆ. ಹೊರಗಡೆ ವೆದರ್ ನೋಡಿದ್ರೆ ಸಾಯಂಕಾಲ ಅನ್ನೋ ರೀತಿಯಲ್ಲಿ ಇರುತ್ತೆ. ಯಾಕಂದರೆ ಮೋಡ ಯಾವಾಗಲೂ ಹೀಗೆ ಇರುತ್ತೆ. ಮಳೆ ಯಾವ ಸಮಯದಲ್ಲಿ ಬರುತ್ತೆ ಅಂತ ಅನ್ನೋದೇ ಹೇಳೋಕ್ಕಾಗಲ್ಲ. ಸೊ ಮಳೆಗಾಲ ಒಂಥರ ಚೆನ್ನಾಗಿದೆ, ಬಿಸಿ ಬಿಸಿಯಾಗಿ ಏನಾದ್ರು ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ಹಾಗೆ ವೆದರ್ ಅಂತೂ ತುಂಬ ಕೂಲಾಗಿದೆ. ಮಧ್ಯಾಹ್ನದ ಅಡುಗೆ ಇಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ತಿಳಿಸಾರು ಅನ್ನ ಮಾಡ್ತಾಯಿದ್ದೀನಿ. ಓಪನ್ ಪಾತ್ರೆಯಲ್ಲಿ ಅನ್ನ ಮಾಡೋದು ಹೇಗೆ ಅಂತ ತೋರಿಸಿ ಅಂತ ಒಬ್ಬರು ಕಮೆಂಟ್ ಮಾಡಿದರು. ಸೊ ಓಪನ್ ಪಾತ್ರೆಯಲ್ಲಿ ಅನ್ನ ಮಾಡುವಾಗ ಕೆಲವು ಸತಿ ನೆನೆಸಿಟ್ಟು ಮಾಡ್ಕೋಬೋದು. ಟೈಮ್ ಇಲ್ಲ ಅಂತಂದಾಗ ಈ ಥರ ಇನ್ಸ್ಟೆಂಟಾಗಿ ಕೂಡ ಮಾಡ್ಕೋಬೋದು. 2 ಕಪ್ಪಷ್ಟು ರೈಸನ್ನು ಚೆನ್ನಾಗಿ ತೊಳೆದುಬಿಟ್ಟು 4.5 ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಟೈಮ್ ಇದ್ದಾಗ ಅಕ್ಕಿ ತೊಳೆದು ನೆನೆಸಿಟ್ಬಿಟ್ಟು ನೀವು ಅನ್ನ ಮಾಡ್ಕೊಳ್ಳೋದಾಗಿದ್ದರೆ ನೀವು 1:2 ಹಾಕ್ಕೋಬೋದು. ಅಂದರೆ 1 ಕಪ್ ಅಕ್ಕಿಗೆ 2 ಕಪ್ಪಷ್ಟು ನೀರು ಹಾಕ್ಕೊಂಡ್ರೆ ಚೆನ್ನಾಗಿ ಬಿಡಿಬಿಡಿಯಾಗುತ್ತೆ. ಅಥವಾ ಆ ತಕ್ಷಣವೇ ನಾವು ಅನ್ನ ಮಾಡ್ಕೋಬೇಕು ಅಂದಾಗ ಒಂದು ಅರ್ಧ ಕಪ್ಪಷ್ಟು ನೀರು ಜಾಸ್ತಿ ಹಾಕ್ಕೊಂಡ್ರೆ ಕರೆಕ್ಟಾಗಿ ಅನ್ನ ನಿಮಗೆ ರೆಡಿ ಆಗುತ್ತೆ. ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ಉಪ್ಪು ಹಾಕಿ ಅನ್ನ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಪಾತ್ರೆಯಲ್ಲಿ ನಾನಿಲ್ಲಿ ಬೇಳೆ ಬೇಯಿಸ್ಕೊತಾ ಇದ್ದೀನಿ. ಇದು ತಿಳಿ ಸಾರಿಗೋಸ್ಕರ ಒಂದು ಸ್ವಲ್ಪ ಬೇಳೆ ಹಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ತುಪ್ಪ ಹಾಕಿ ನೀರು ಹಾಕಿ ಕುಕ್ಕರಲ್ಲಿ ಬೇಯಿಸ್ಕೊಂಬೇಡ. ಬೇಳೆ ಬೇಯೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನು ಇದನ್ನು ಈ ಥರ ಪಾತ್ರೆಯಲ್ಲಿ ಹಾಕಿಬಿಟ್ಟು ಕುಕ್ಕರಲ್ಲಿ ಒಂದು 3 ವಿಸಿಲ್ ಕೂಗಿಸ್ಕೊತಾ ಇದ್ದೀನಿ. ಈ ರೀತಿ ಓಪನ್ ಪಾತ್ರೆಯಲ್ಲಿ ಅನ್ನ ಮಾಡುವಾಗ ಮೊದಲು ಒಂದೆರಡು ನಿಮಿಷ ಹೈ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಅದು ಚೆನ್ನಾಗಿ ಒಂದು ಕುದಿ ಬಂದಿದೆ ಅಂತ ಗೊತ್ತಾದ ನಂತರ ಉರಿ ಕಡಿಮೆ ಮಾಡಿ ಪೂರ್ತಿ ಅನ್ನ ಆಗೋವರೆಗೂ ಸಣ್ಣ ಉರಿನಲ್ಲೇ ಬೇಯಿಸ್ಕೊಂಡಾಗ ಅನ್ನ ನಮಗೆ ಕರೆಕ್ಟಾಗಿ ಆಗುತ್ತೆ, ಮುದ್ದೆ ಆಗಲ್ಲ. ಹಾಗೆ ಸ್ಟಿರ್ ಮಾಡೋದು ಕೂಡ ಮಧ್ಯದಲ್ಲಿ ಜಾಸ್ತಿ ಸ್ಟಿರ್ ಮಾಡ್ತಾ ಇರಬಾರ್ದು. ಅವಾಗವಾಗ ಸೌಟ್ ಆಡಿಸ್ತಾನೆ ಇದ್ದರೆ ಅನ್ನ ಮುದ್ದೆ ಆಗುತ್ತೆ. ಸಣ್ಣ ಉರಿ ಮಾಡಿ ಬಿಟ್ಬಿಡಬೇಕು. ಪೂರ್ತಿ ಅನ್ನ ಆಗೋವರೆಗೂ ಹೀಗೆ ಬಿಟ್ಟರೆ ಕರೆಕ್ಟಾಗಿ ನಿಮ್ಗೆ ಅನ್ನ ರೆಡಿಯಾಗಿದೆ ನೋಡಿ. ಸೊ ಇದು ಅನ್ನ ಇಂಗ್ಸಿ ಮಾಡುವಂಥ ವಿಧಾನ. ಬಸಿದ್ಬಿಟ್ಟು ಅಂದರೆ ಗಂಜಿ ತೆಗೆದು ಮಾಡುವಂಥ ವಿಧಾನ ಮತ್ತೆ ಯಾವಾಗಲೂ ನಿಮಗೆ ತೋರಿಸ್ತೀನಿ. ಒಬ್ಬರು ರೀಸೆಂಟಾಗಿ ಅನ್ನ ಹೇಗೆ ಮಾಡೋದು ಅಂತ ತೋರಿಸಿ ಅಂತ ಅನ್ನೋದಕ್ಕೋಸ್ಕರ ನಾನಿವತ್ತು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಬೇಕಾಯಿತು. ಆನಂತರ ನಾವಿಲ್ಲಿ ತಿಳಿ ಸಾರಿಗೋಸ್ಕರ ಸ್ವಲ್ಪ ಹುಣಸೆ ಹಣ್ಣನ್ನು ಬಿಸಿನೀರಲ್ಲಿ ನೆನೆಸಿ ಆ ರಸ ತೆಕ್ಕೊಂಬಿಡೋಣ. ತಿಳಿ ಸಾರು ನಾನಿವತ್ತು ಮಾಡ್ತಿರೋದು ನಮ್ಮ ಹೋಮ್ ಮೇಡ್ ಸಾಂಬಾರು ಪೌಡರ್ನ, ಅಂದರೆ ನಾವು ಏನು ತರಕಾರಿ ಸಾಂಬಾರಿಗೆ ಉಪಯೋಗಿಸ್ತೀವಲ್ಲ ಅದೇ ಸಾಂಬಾರು ಪುಡಿ ಉಪಯೋಗಿಸ್ಕೊಂಡು ತಿಳಿ ಸಾರು ಮಾಡ್ತಾಯಿದ್ದೀನಿ. ಯೂಶ್ವಲಿ ನಮ್ಮ ಮನೆಯಲ್ಲಿ ಹೋಳಿಗೆ ಸಾರು ಅಥವಾ ಏನು ತಿಳಿ ಸಾರು ಅಂತಂದರೆ ಇದೇ ರೀತಿ ಮಾಡ್ತಾರೆ. ತಿಳಿ ಸಾರಿಗೆ ನಾವು ಬೇರೆ ಪೌಡ್ರ್ ಮಾಡಿಕೊಂಡು ಕೂಡ ಮಾಡ್ಬೋದು, ಅಥವಾ ಇದೇ ಸಾಂಬಾರು ಪುಡಿ ಉಪಯೋಗಿಸ್ಕೊಂಡು ತಿಳಿ ಸಾರು ಮಾಡ್ಕೋಬೋದು. ಅದಿವತ್ತು ಹೇಗೆ ಮಾಡೋದು ಅಂತ ಅನ್ನೋದನ್ನು ನೋಡೋಣ. ಹುಣಸೆ ರಸ ತೆಕ್ಕೊಂಡಾದ ನಂತರ ಬೇಯಿಸಿಟ್ಕೊಂಡಿರೋಂಥ ಬೇಳೆನ ಒಂದ್ಸತಿ ಬೀಟ್ ಮಾಡ್ಕೊಂಬೇಡ. ತಿಳಿ ಸಾರಿಗೆ ಬೇಳೆ ಯಾವಾಗಲೂ ಬಾಯಿಗೆ ಸಿಗೋ ಹಾಗಿರಬಾರ್ದು, ನುಣ್ಣಗಿರಬೇಕು. ಸೊ ಬೇಯಿಸ್ಕೊಂಡಿರೋಂಥ ಬೇಳೆನ ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ತಿಳಿ ಸಾರಿಗೆ ನಮಗೆ ಈರುಳ್ಳಿ, ಟೊಮೆಟೊ ಅದೆಲ್ಲ ಏನೂ ಬೇಡ, ಸಿಂಪಲಾಗಿ ಮಾಡ್ಕೊಳ್ಳೋವಂಥ ಒಂದು ಸಾಂಬಾರು ರೆಸಿಪಿ. ಒಗ್ಗರಣೆಗೋಸ್ಕರ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡಿಕೊಂಡು ಅದರಲ್ಲಿ ಜೀರಿಗೆ, ಸಾಸಿವೆ, ಒಣಮೆಣಸಿನ್ಕಾಯಿ, ಕರಿಬೇವು ಇದನ್ನೆಲ್ಲ ಒಗ್ಗರಣೆ ಮಾಡ್ಕೊಳ್ಳೋಣ. ಬೇಕಿದ್ರೆ ಒಂದು 5-6 ಎಸಳಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡು ಕೂಡ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಚೆನ್ನಾಗಿ ಅರೋಮ ಬರೋವರೆಗೂ ಹುರ್ಕೊಂಡ ನಂತರ ನಾವು ಇದಕ್ಕೆ ಫಸ್ಟು ಇಂಗು ಹಾಗೆ ಹುಣಸೆ ರಸ ಹಾಕಿ ಒಂದು ಸ್ವಲ್ಪ ಹೊತ್ತು ಇದನ್ನು ಕುದಿಸ್ಕೋಬೇಕು. ಸೊ ಹುಣಸೆ ರಸದಲ್ಲಿ ಇರುವಂಥ ಹುಳಿ ಅಂಶ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೊಂಡ ನಂತರ ನಾವು ಇದಕ್ಕೆ ಬೇಳೆ ಬೇಯಿಸ್ಕೊಂಡಿರೋದನ್ನು ಹಾಕ್ಕೋಬೋದು. ಇದು ಕುದಿಯುವಂಥ ಟೈಮಲ್ಲೇ ನಾನು ಇದಕ್ಕೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಇದು ಹೋಮ್ ಮೇಡ್ ಸಾಂಬಾರು ಪೌಡರ್ 2 ಟೇಬಲ್ ಸ್ಪೂನಷ್ಟು ಹಾಕ್ತಿದ್ದೀನಿ. ನಮಗೆ ಖಾರ ಎಷ್ಟು ಬೇಕು ಅಂತ ನೋಡಿಕೊಂಡು ಸಾಂಬಾರು ಪುಡಿ ಹಾಕ್ಕೋಬೋದು. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಬೆಲ್ಲ ಹಾಕೋಣ. ಬೆಲ್ಲ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಬೆಲ್ಲದ ಬದಲಾಗಿ ನಾವು ಹೋಳಿಗೆ ಸಾರು ಮಾಡ್ತಾಯಿದ್ರೆ ಹೋಳಿಗೆ ಹೂರಣ ಏನು ರುಬ್ಬಿರ್ತೀವಲ್ಲ, ಅದೇ ಹೂರಣನ ಒಂದು ಸ್ವಲ್ಪ ಈ ಸಾಂಬಾರಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗುತ್ತೆ. ನಮ್ಮ ಮನೇಲಿ ಹೋಳಿಗೆ ಸಾರು ಕೂಡ ಇದೇ ವಿಧಾನದಲ್ಲಿ ಮಾಡ್ತೀವಿ. ಸೊ ಇದೆಲ್ಲ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಕುದಿಸ್ಕೊಂಡ ನಂತರ ನಾವು ಇದಕ್ಕೆ ಬೇಯಿಸಿ ಮ್ಯಾಶ್ ಮಾಡಿ ಇಟ್ಕೊಂಡಿರುವಂಥ ಬೇಳೆ ಹಾಕೋಣ. ಹಾಗೆ ನಮಗೆ ಎಷ್ಟು ತೆಳ್ಳಗೆ ಬೇಕು ಅಂತ ನೋಡಿಕೊಂಡು ಈ ಟೈಮಲ್ಲಿ ನೀರು ಹಾಕ್ಕೋಬೋದು. ಆನಂತರ ಫ್ರೆಶ್ ಆಗಿ ತುರಿದಿರೋಂಥ ತೆಂಗಿನಕಾಯಿ ತುರಿ, ಸ್ವಲ್ಪ ಕಟ್ ಮಾಡಿರೋ ಕೊತ್ತಂಬರಿ ಹಾಕಿ ಸ್ವಲ್ಪ ಹೊತ್ತು ಇದನ್ನು ಕುದಿಸ್ಕೊಂಡ್ರೆ ಆಯಿತು. ಇನ್ಸ್ಟೆಂಟಾಗಿ ತಿಳಿಸಾರು ನಿಮಗೆ ರೆಡಿಯಾಗುತ್ತೆ. ಇದು ನಮಗೆ ಒಂದಿನ ಇಟ್ಕೊಂಡು ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹೋಳಿಗೆ ಸಾಂಬಾರು ಕೂಡ ಇದೇ ರೀತಿಯಲ್ಲಿ ನೀವು ಮಾಡ್ಕೋಬೋದು. ಬೆಲ್ಲದ ಬದಲಾಗಿ ಹೋಳಿಗೆ ಹೂರಣ ಹಾಕಿ ಇದೇ ವಿಧಾನದಲ್ಲಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ ಆಗಿರೋ ಊಟ ರೆಡಿಯಾಗಿದೆ. ಸೌತೆಕಾಯಿ ಹಾಗೆ ಸ್ವಲ್ಪ ಹೆಸರು ಕಾಳಿನ ಉಸ್ಲಿ ಮಾಡಿದ್ದೆ, ಜೊತೆಗೆ ತಿಳಿಸಾರು, ಅನ್ನ. ಬಿಸಿ ಬಿಸಿ ಊಟ ಮುಗಿಸ್ಕೊಂಡು ಇವತ್ತು ಮಧ್ಯಾಹ್ನ ನಾನು, ಪ್ರಿಯಾ ಮತ್ತು ಹರ್ಷಿತ್ 3 ಜನ ಹೊರಗಡೆ ಹೊರಟಿದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ ಬನ್ನಿ, ನಾನು ನಿಮಗೆ ತೋರಿಸ್ತೀನಿ. ನಾವಿವತ್ತು ಹೋಗ್ತಿರೋದು ಐಕಿಯಾಗೆ. ತುಂಬ ದಿನ, ತುಂಬ ದಿನ ಏನು ವರ್ಷದ ಮೇಲೆ ಆಗೋಯ್ತು. ಸೊ ಇವತ್ತು ಪ್ರಿಯಾ ಬಂದಿದ್ದರಿಂದ ಪ್ರಿಯಾ ಐಕಿಯಾಗೆ ಹೋಗಿ ಬರೋಣ ಅಂತ ಹೇಳಿದ್ಲು. ಜೊತೆಗೆ ಅವಳೇ ಡ್ರೈವ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತ ಕೂಡ ತುಂಬ ಆಸೆ ಪಟ್ಟಿದ್ಲು. ಹಾಗಾಗಿ ಹರ್ಷಿತ್ ಹಿಂದೆ ಕೂತ್ಕೊಂಡಿದ್ದಾನೆ, ಪ್ರಿಯಾ ಇವತ್ತು ಡ್ರೈವ್ ಮಾಡ್ತೀಯಾಳೆ.
Harshit for the first time back ಸೀಟಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾನೆ.
ಅಲ್ಲಿ ಬರೀ ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದೆ. ಆಮೇಲೆ ತಗೋಬೇಕು, ಬಟ್ ತಗೊಳಕ್ಕೆ ಆಗಲ್ಲ, ಮನೇಲಿ ಇಟ್ಕೊಳ್ಳೋದೆಲ್ಲ ಅಲ್ವಾ, ನಾವೆಲ್ಲಿ ಇಟ್ಕೊಳ್ಳೋಣ.
ಲಾಸ್ಟ್ ಟೈಮ್ ಪ್ರಿಯ ಜೊತೆಲೆ ಬಂದಿದ್ದು, ವರ್ಷ ಆಗೋಯ್ತಲ್ಲ ಸುಮ್ಮನೆ. 1 ಇಯರ್ ಮೇಲೆ ಮತ್ತೆ ಐಕಿಯಾಗಿ ಬಂದಿದ್ದೀವಿ ಇವತ್ತು.
ಐಕಿಯಾ ಅಂದರೆ ಅದೊಂದು ದೊಡ್ಡ ಸಮುದ್ರ. ನಾವು ಎಲ್ಲಿ ಹೋಗ್ತಿದ್ದೀವಿ, ಯಾವ ಕಡೆ ಹೋಗ್ತಿದ್ದೀವಿ, ಎಲ್ಲಿಂದ ವಾಪಸ್ ಬರಬೇಕು ಅಂತ ಅನ್ನೋದು ಫಸ್ಟ್ ಟೈಮ್ ಬರೋರಿಗೆ ಯಾರಿಗೂ ಗೊತ್ತಾಗಲ್ಲ. ತುಂಬ ಕನ್ಫ್ಯೂಷನ್ ಆಗುತ್ತೆ. ಮ್ಯಾಪ್ ನೋಡಿಕೊಂಡೇ ಹೋಗಬೇಕು. ನಾವು ಬರೋದಕ್ಕೆ ಮುಂಚೆ ಒಂದು ಲಿಸ್ಟ್ ಮಾಡ್ಕೊಂಬಂದೀವಿ, ಏನು ತೊಗೊಂಬರ್ಬೇಕು ಅಂತ ಹೇಳಿ. ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಹೋದರೆ ಮಾತ್ರ ನಮಗೆ ಟೈಮ್ ಸೇವ್ ಆಗುತ್ತೆ, ಇಲ್ಲ ಅಂದರೆ ಅಲ್ಲೇ ಸುತ್ತ ಹೊಡಿತಾ ಇರ್ತೀವಿ. ಸೊ ನಮ್ಗೆ ಮೇಯ್ನಾಗಿ ಬೇಕಾಗಿರೋದು ಫರ್ನಿಚರ್. ಹಾಗಾಗಿ ಫಸ್ಟ್ ನಾವು ಫರ್ನಿಚರ್ ಇರೋವಂಥ ಫ್ಲೋರ್ಗೆ ಹೋಗಿದ್ದೀವಿ. ಸೊ ಇವತ್ತು ಸಾಕಷ್ಟು ಏನು ವಸ್ತುಗಳನ್ನು ತೊಗೋಬೇಕು ಅಂತಲೇ ಬಂದ್ವಿ. ಬಟ್ ನಾವು ಹೊರಟಿದ್ದು ತುಂಬ ಲೇಟಾಗಿತ್ತು. ಈಗಾಗಲೇ ಊಟ ಮುಗಿಸ್ಕೊಂಡು ನಾವು ಹೊರಡೋಷ್ಟರಲ್ಲೇ ಮಳೆ ಸ್ಟಾರ್ಟ್ ಆಗಿತ್ತು. ಸುಮಾರು 3 ಗಂಟೆಗೆ ನಾವು ಬಂದಿದ್ದು, ಸುಮಾರು 10 ಗಂಟೆವರೆಗೂ ಇಲ್ಲೇ ಇದ್ವಿ. ಲಾಸ್ಟ್ ಇನ್ನೇನು ಕ್ಲೋಸಿಂಗ್ ಟೈಮ್ಗೆ ನಾವೆಲ್ಲ ವಾಪಸ್ ಹೊರಟಿದ್ದು. ಇವಾಗ ಸೇಲ್ ಕೂಡ ನಡೀತಾ ಇರೋದ್ರಿಂದ ತುಂಬ ವಸ್ತುಗಳ ಮೇಲೆ ಸೇಲ್ ಇತ್ತು. ಒಳ್ಳೆ ಆಫರ್ ಪ್ರೈಸಲ್ಲೇ ನಾವು ಸಾಕಷ್ಟು ವಸ್ತುಗಳನ್ನ ಪರ್ಚೇಸ್ ಮಾಡಿದ್ವಿ. ತುಂಬ ಚೆನ್ನಾಗಿರುತ್ತೆ ಐಕಿಯಾದಲ್ಲಿ ಹೋಮ್ ಡೆಕೋರ್ ಮಾಡಲಿಕ್ಕೆ, ಹಾಗೆ ಏನಾದರೂ ಒಂದು ಏನು ಐಡಿಯಾ ಮಾಡಲಿಕ್ಕೆ, ಒಂದು ಕಿಚನ್ ಆರ್ಗನೈಸೇಷನ್ ಇರ್ಬೋದು ಅಥವಾ ಯಾವುದಕ್ಕೆ ಆದರೂ ತುಂಬ ಒಳ್ಳೆ ಐಡಿಯಾಸ್ ನಿಮಗೆ ಐಕಿಯಾದಲ್ಲಿ ಸಿಗುತ್ತೆ. ಸೊ ನನಗೆ ಇಲ್ಲಿ ಬರೋದಕ್ಕೆ ಕಾರಣ ಏನಂದರೆ ಆ ಆರ್ಗನೈಸೇಷನ್ ನೋಡೋಕ್ಕೆ ಇಷ್ಟ ಆಗುತ್ತೆ, ಒಂದು ಐಡಿಯಾಸ್ ಸಿಗುತ್ತೆ.
ಏನು ತಗೊಮ್ಮ ಸ್ಪೆಷಲ್ ಇದು?
ನಮ್ಮ ಕಿಚನ್ನ ರಿನೋವೇಷನ್ ಎಲ್ಲ ಒಂದೇ ಕಡೆಗೆ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಸ್ಟೋರೇಜ್ ಎಲ್ಲೂ ಸ್ಪೇಸ್ ವೇಸ್ಟ್ ಆಗಿಲ್ಲ. ಸ್ಪೇಸ್.
ನಾವು ಮನೆ ಕಟ್ಟುವಂಥ ಟೈಮಲ್ಲಿ ನಮ್ಗೆ ಅಷ್ಟು ಐಡಿಯಾನೂ ಇರಲಿಲ್ಲ, ಹಾಗೆ ಈ ಥರ ಐಕಿಯಾ ಕೂಡ ಬಂದಿರಲಿಲ್ಲ. ಒಂದು ಸತಿ ಈ ಥರದ್ದು ಏನಾದ್ರು ನಾವು ನೋಡಿದರೆ ಇನ್ನೂ ಚೆನ್ನಾಗಿ ಸ್ಪೇಸ್ನ ಯುಟಿಲೈಸ್ ಮಾಡ್ಕೋಬೋದಾಗಿತ್ತೇನೋ ಅಂತ ಅನ್ನಿಸ್ತಾ ಇತ್ತು. ಎಷ್ಟೋ ಸತಿ ನಾವು ಮನೆ ಕಟ್ಟುವಂಥ ಟೈಮಲ್ಲಿ ಬೇರೆ ಬೇರೆ ಮನೆಗಳಿಗೆ ಹೋಗಿ ನೋಡ್ತಾ ಇದ್ವಿ, ಒಂದೊಂದು ಐಡಿಯಾಸ್ ಸಿಗ್ತಾಯಿತ್ತು. ಬಟ್ ಈ ಥರ ಒಂದು ಆರ್ಗನೈಸೇಷನ್ ಮಾಡಿರೋಂಥ ಕಿಚನ್ ನೋಡಿದಾಗ ನಮ್ಮ ಜಾಗ ಇನ್ನೂ ಚೆನ್ನಾಗಿ ಅಕ್ವೈರ್ ಮಾಡ್ಕೋಬೋದಾಗಿತ್ತು ಅಥವಾ ಇನ್ನೂ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೋದಾಗಿತ್ತು ಅಂತ ಅನ್ನೋ ಐಡಿಯಾ ಸಿಗುತ್ತೆ. ಸೊ ಸದ್ಯಕ್ಕೆ ನಮ್ಮ ತಲೆಯಲ್ಲಿ ಈಗ ನಮ್ಮ ಕಿಚನನ್ನು ಕೂಡ ರಿನೋವೇಟ್ ಮಾಡಿಸ್ಬೇಕು ಅನ್ನೋ ಒಂದು ಪ್ಲ್ಯಾನ್ ಇದೆ. ಆದರೆ ಅದು ಯಾವಾಗ ಆಗುತ್ತೆ ಗೊತ್ತಿಲ್ಲ. ಆದಷ್ಟು ಬೇಗ ನನ್ನ ಕಿಚನ್ನ ಸಾಧ್ಯ ಆದಷ್ಟು ಬೇಗ ರಿನೋವೇಷನ್ ಮಾಡಿಸೋ ಅಂತ ಏನು ಪ್ಲ್ಯಾನ್ ಇಟ್ಕೊಂಡಿದ್ದೀವಿ. ಗೊತ್ತಿಲ್ಲ ಅದು ಯಾವಾಗ ಯಾವಾಗ ಆಗುತ್ತೆ ನೋಡಬೇಕು. ಸೊ ತುಂಬ ಚೆನ್ನಾಗಿ ಜಾಗನ ಉಪಯೋಗಿಸ್ಕೊಂಡಿದ್ದಾರೆ, ಎಲ್ಲೂ ಜಾಗ ವೇಸ್ಟ್ ಆಗ್ದಲೇ ಇರೋ ಹಾಗೆ. ನನ್ನ ಕಿಚನ್ ಎಷ್ಟಿದೆಯೋ ಅಷ್ಟೇ ಇದೆ ಮೆಷರ್ಮೆಂಟು. ಸೊ ಎಲ್ಲ ಕಡೆಗೂ ತುಂಬ ಚೆನ್ನಾಗಿ ಕ್ಯಾಬಿನೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಹಾಗೆ ಎಲ್ಲೂ ಕೂಡ ನಮಗೆ ಈ ಜಾಗ ವೇಸ್ಟ್ ಆಯಿತು ಅಂತಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಐಕಿಯಾಗೆ ಬಂದರೆ ನಿಮಗೆ ಈ ಥರದ್ದು ಎಷ್ಟೊಂದು ಐಡಿಯಾಸ್ ಬರುತ್ತೆ. ಅದನ್ನು ಆರ್ಗನೈಸೇಷನ್ ಮಾಡೋದಿರ್ಬೋದು ಅಥವಾ ಕನ್ಸ್ಟ್ರಕ್ಷನ್ ಟೈಮಲ್ಲೇ ಬಂದರೆ ನೀವು ಯಾವ ಥರ ಕಟ್ಟಿಸ್ಕೋಬೇಕು ಮನೆ ಅಂತ ಅನ್ನೋದು ಕೂಡ ನಿಮಗೆ ಐಡಿಯಾ ಸಿಗುತ್ತೆ. ಸೊ ನನಗಂತೂ ತುಂಬ ಇಷ್ಟ ಆಗುತ್ತೆ ಇಲ್ಲಿ ಬಂದು ಇದನ್ನೆಲ್ಲ ನೋಡಲಿಕ್ಕೆ ಒಂದು ಖುಷಿ ಆಗುತ್ತೆ. ಒಂದೊಂದು ಸತಿ ಬಂದು ಹೋದಾಗಲೂ ಒಂದೊಂದು ಹೊಸ ಹೊಸ ಐಡಿಯಾಸ್ನಂತೂ ನಾನು ಇಲ್ಲಿಂದ ಅಡಾಪ್ಟ್ ಮಾಡ್ಕೊಂಡು ಹೋಗ್ತೀನಿ. ಸೊ ನೋಡಿದ್ರೆ ನಿಮಗೆ ಇಲ್ಲಿ ಎಷ್ಟೆಷ್ಟು ಆಗುತ್ತೆ ಪ್ರೈಸ್ ಅಂತ ಕೂಡ ನಿಮ್ಗೆ ಹಾಕಿರ್ತಾರೆ. ಪರ್ಟಿಕ್ಯುಲರ್ ಒಂದೊಂದು ವಸ್ತುಗೂ ಎಷ್ಟು ಪ್ರೈಸ್ ಆಗುತ್ತೆ, ಓವರಾಲ್ ಕಿಚನ್ ಮಾಡ್ಯುಲೇಟ್ ಮಾಡಲಿಕ್ಕೆ ಎಷ್ಟು ಪ್ರೈಸ್ ಆಗುತ್ತೆ ಅಂತ ಅನ್ನೋದನ್ನು ಕೂಡ ಡೀಟೇಲಾಗಿ ಅಲ್ಲಿ ಹಾಕಿರ್ತಾರೆ. ಅದು ನೋಡಿಕೊಂಡು ನೀವು ಮಾಡಿಸ್ಕೋಬೋದು. ಸೊ ನಮಗೆ ಮುಖ್ಯವಾಗಿ ಇವತ್ತು ಫರ್ನಿಚರ್ ಬೇಕಾಗಿದ್ದರಿಂದ ಅದ್ರ ಕಡೆಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾಯಿದ್ವಿ. ಮಾಲ್ಗಾಗಲಿ ಹಾಗೆ ಐಕಿಯಾಗಾಗಲಿ ಹೋದರೆ ನಮ್ಗೆ ಎಷ್ಟು ಟೈಮ್ ಆಗಿದೆ ಅಂತ ಅನ್ನೋದೇ ಗೊತ್ತಾಗಲ್ಲ. ಟೈಮ್ ಕಡೆ ಗಮನನೇ ಇರಲ್ಲ, ಓಡಾಡ್ತಾನೆ ಇರ್ತೀವಿ. ಒಂದು ಸತಿ ಕಾಲು ನೋವು ಬಂದಾಗಲೇ ಗೊತ್ತಾಗುತ್ತೆ ನಮಗೆ ಅಯ್ಯೋ ತುಂಬ ಹೊತ್ತಾಗಿದೆ ಅಂತ. ಸೊ ಸ್ವಲ್ಪ ಹೊತ್ತು ಕುತ್ಕೋಬೇಕು ಅಂತ ಅನ್ನಿಸ್ತಿತ್ತು. ಹಾಗೆ ಸಮಯ ಈಗಾಗಲೇ 9 ಗಂಟೆ ಆಗಿದ್ದರಿಂದ ಇನ್ನೇನು ಊಟದ ಟೈಮ್ ಆಗಿದೆ ಅಂತ ಹೇಳಿ ಇಲ್ಲೇ ಸ್ವೀಡಿಷ್ ರೆಸ್ಟೋರೆಂಟಲ್ಲೇ ಊಟ ಆರ್ಡ್ರ್ ಮಾಡಿದ್ವಿ. ಸೊ ಐಕಿಯಾದಲ್ಲೇ ರೆಸ್ಟೋರೆಂಟ್ ಇದೆ, ಅಲ್ಲಿ ನಮ್ಗೆ ಏನು ಬೇಕೋ ಊಟ ನಾವು ತೊಗೋಬೋದು. ಇವತ್ತು ಪ್ರಿಯ ತೊಗೊಂಬಂದಿರೋದು ರೈಸ್ ಮತ್ತು ಕಡಾಯಿ ಪನ್ನೀರ್ ಮತ್ತು ಕಡಾಯಿ ಚಿಕನ್, ಹಾಗೆ ಚೀಸ್ ಕೇಕ್ ಮತ್ತು ಹರ್ಷಿತ್ಗೋಸ್ಕರ ಒಂದು ಕುಕೀಸ್. ಸೊ ಇದಿಷ್ಟು ಇವತ್ತು ಡಿನ್ನರ್ಗೋಸ್ಕರ ನಾವು ಆರ್ಡರ್ ಮಾಡಿದ್ವಿ. ಸೊ ಚೆನ್ನಾಗಿತ್ತು, ಗ್ರೇವಿ ಎಲ್ಲ ತುಂಬ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ಬಂದಿದ್ದಾಗ ಈ ಥರದ್ದೆಲ್ಲ ರೈಸ್ ಎಲ್ಲ ಏನೂ ಸಿಕ್ಕಿರಲಿಲ್ಲ, ರೋಲ್ಸ್ ತೊಗೊಂಡಿದ್ವಿ ಒಂದು ವರ್ಷಕ್ಕೆ ಮುಂಚೆ ನಾನು ಹೇಳ್ತಿರೋದು. ಆ ರೋಲ್ಸ್ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಆದರೆ ಇವತ್ತು ಪ್ರಿಯಾ, ಹರ್ಷಿತ್ ಮತ್ತು ಇಬ್ಬರು ಹೋಗಿ ರೈಸ್ ಮತ್ತು ಕಡಾಯಿ ಪನ್ನೀರ್ ಇದನ್ನೇ ತೊಗೊಂಬಂದಿರು, ತುಂಬ ಚೆನ್ನಾಗಿತ್ತು.
Let's begin. This is ಮಮ್ಮಿದು ಹೇಟೆಸ್ಟ್.
ನಂಗೆ ಇಷ್ಟನೇ ಇಲ್ಲ ಅದು ಚೀಸ್ ಕೇಕ್. ನೀನು ತಗೊಳ್ಳಿದ್ವಾ ಹರ್ಷು? ನೀನು ಕುಕೀಸ್ ತಗೊಂಡ್ಯಾ?
ಚೆನ್ನಾಗಿದೆ ಅಮ್ಮ, ನಿಮ್ಗೆ ಇಷ್ಟನೇ ಆಗಲ್ಲ.
ಆಕ್ಚುಲಿ ಚೆನ್ನಾಗಿದೆ. ಸಕ್ಕತ್ತಾಗಿದೆ.
ಅದೆಲ್ಲ ಬರೀ ಪ್ಲೇಟ್ಸ್ ಅಲ್ವಾ, ಹೋಗ್ಬೇಕಾ?
ಈಗಾಗಲೇ ನಾವು ಬಂದು ತುಂಬ ಹೊತ್ತಾಗಿದ್ರಿಂದ ಹರ್ಷಿತ್ ಈಗಾಗಲೇ ಶುರು ಮಾಡಿದ್ದ, ಗಲಾಟೆ ಮಾಡ್ತಿದ್ದ, ವಾಪಸ್ ಹೋಗೋಣ ಬನ್ನಿ, ವಾಪಸ್ ಹೋಗೋಣ ಬನ್ನಿ ಅಂತ. ಆದರೆ ನನಗಿದನ್ನೆಲ್ಲ ನಿಮಗೆ ತೋರಿಸ್ಬೇಕು ಅಂತನೋ ಆಸೆ ಇತ್ತು, ಶೂಟ್ ಮಾಡಬೇಕು ಅಂತನೋ ಆಸೆ ಇತ್ತು. ಬೀಯಿಂಗ್ ಎ ವ್ಲಾಗರ್ನ ಇದನ್ನೆಲ್ಲ ಶೂಟ್ ಮಾಡಿ ಏನೇನೆಲ್ಲ ಸಿಗುತ್ತೆ ಅಂತ ನಿಮಗೆ ತೋರಿಸ್ಬೇಕು ಅನ್ನೋ ಆಸೆ. ತೊಗೊಳಕ್ಕಂತೂ ಆಗಲ್ಲ, ಕಿಚನ್ ತುಂಬ ಚಿಕ್ಕದು, ನೋಡಿದೆಲ್ಲ ತೊಗೋಬೇಕು ಅಂತ ಆಸೆ ಆಗುತ್ತೆ, ಬಟ್ ಇಟ್ಕೊಳ್ಳೋಕೆ ಜಾಗ ಇಲ್ಲ. ಹಾಗಾಗಿ ಅಟ್ಲೀಸ್ಟ್ ವೀಡಿಯೋನಲ್ಲಾದರೂ ಕವರ್ ಮಾಡೋಣ ಅಂತ ನಾನು ಟ್ರೈ ಮಾಡ್ತಿದ್ದೀನಿ. ಹರ್ಷಿತ್ ತುಂಬ ಗಲಾಟೆ ಮಾಡ್ದೆ ವಾಪಸ್ ಹೋಗೋಣ ಅಂತ ಹೇಳಿ. ಸೊ ಎಷ್ಟಾಗತ್ತೋ ಅಷ್ಟು ಮಾತ್ರ ನಾನು ಇಲ್ಲಿ ಶೂಟ್ ಮಾಡಿ ನಿಮಗೆ ಶೇರ್ ಮಾಡಿದ್ದೀನಿ. ಹಾಗೆ ನಮಗೇನು ಫರ್ನಿಚರ್ ಬೇಕಿತ್ತೋ ಅದನ್ನು ಕೂಡ ಆರ್ಡರ್ ಮಾಡಿ ನಾವು ಪ್ಯಾಕ್ ಮಾಡಿ ತೊಗೊಂಡು ಹೋಗ್ತಾಯಿದ್ದೀವಿ. ಸೊ ಫರ್ನಿಚರ್ ಅಂದರೆ ನಮಗೆ ಇಲ್ಲಿ ಏನು ಸಿಗುತ್ತೋ ಅದರದ್ದು ನಾವು ಫೋಟೋ ತೆಕ್ಕೊಂಡು ಹೋಗಿ ಕೌಂಟರ್ ಹತ್ರ ನಮ್ಗೆ ಇದನ್ನು ಬೇಕು ಅಂತ ಹೇಳಿದ್ರೆ ಹೊಸ ಪೀಸ್ನ ನಮಗೆ ಪ್ಯಾಕ್ ಮಾಡಿ ಕೊಡ್ತಾರೆ. ನಮಗಲ್ಲೆಲ್ಲ ಎಲ್ಲ ಕಡೆ ಇಟ್ಟಿರೋದು ಬರೀ ಡೆಮೋಗೆ ಮಾತ್ರ. ಆ ಡೆಮೋ ಪೀಸನ್ನ ನಾವು ಫೋಟೋ ತೆಕ್ಕೊಂಡು ತೊಗೊಂಡು ಹೋಗಿ ಅವ್ರಿಗೆ ತೋರಿಸಿದ್ರೆ ಪ್ಯಾಕ್ ಆಗಿರೋವಂಥದ್ದನ್ನ ಫರ್ನಿಚರ್ ನಮಗೆ ಕೊಡ್ತಾರೆ. ನಾವೇ ಮನೆಯಲ್ಲಿ ಇನ್ಸ್ಟಾಲ್ ಮಾಡ್ಕೋಬೋದು. ಆ ಥರದ ಫರ್ನಿಚರ್ ನಿಮ್ಗೆ ಇಲ್ಲಿ ಸಿಗುತ್ತೆ.
ಹೌದಾ?
ಬರೀ ಫರ್ನಿಚರ್ ಅಷ್ಟೇ ಅಲ್ಲ, ಮನೆಗೆ ಬೇಕಾಗಿರುವಂಥ ಎಲ್ಲ ವಸ್ತುಗಳು ಸಿಗುತ್ತೆ. ಪ್ರೈಸ್ಗೆ ತಕ್ಕಂಥ ವಸ್ತುಗಳು ಅಂತಲೇ ಹೇಳ್ಬೋದು. ಯಾವುದು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಹೇಳೋಂಗೆ ಇಲ್ಲ. ನಾನು ಸಾಕಷ್ಟು ವಸ್ತುಗಳು ಐಕಿಯಾದಿಂದ ತೊಗೊಂಡು ಹೋಗಿದ್ದೀನಿ, ಎಲ್ಲನೂ ತುಂಬ ಚೆನ್ನಾಗಿದೆ. ಸೊ ಒಂದ್ಸತಿ ನೀವು ವಿಸಿಟ್ ಮಾಡಿ, ನಿಮಗೂ ಇದರದ್ದು ಅನುಭವ ಆಗುತ್ತೆ. ಕ್ಲೋಸಿಂಗ್ ಟೈಮ್ಗೆ ನಾವು ಹೊರಗಡೆ ಬಂದಿದ್ದೀವಿ. ನಾವು ಬಂದಾಗ ಈ ಪಾರ್ಕಿಂಗ್ ಏರಿಯಾ ಫುಲ್ ಇತ್ತು. ಇವಾಗ ನೋಡಿ ಅಲ್ಲೊಂದು ಇಲ್ಲೊಂದು ಕಾರ್ ಎರಡು ನಿಂತಿದೆ, ಬಿಟ್ಟರೆ ಫುಲ್ ಪಾರ್ಕಿಂಗ್ ಏರಿಯಾ ಖಾಲಿ ಇದೆ. ಖಾಲಿ ಇದ್ದಿದ್ರಿಂದ ಈ ಮಕ್ಕಳಿಬ್ರು ನೋಡಿ ಹಿಂಗೆ ಆಟ ಆಡ್ತಿದ್ದಾರೆ ಅಂತ.
ಪೂರ್ತಿ ಖಾಲಿಯಾಗಿದೆ, ಕೆಲವು ಕಾರ್ಗಳು ಮಾತ್ರ ಇದೆ. ಇಲ್ಲಿ ನೋಡಿ, ಇಲ್ಲಿ ಆಟ ಆಡ್ತಿರೋದು ಇಬ್ರು. ಒಬ್ರು ವಿಡಿಯೋ ಮಾಡೋದಂತೆ, ಒಬ್ರು ಅದ್ರಲ್ಲಿ ಹೋಗೋದಂತೆ. ಚಿಕ್ಕ ಮಗು ಕಾರೆಲ್ಲ ಖಾಲಿ ಆಯ್ತು, ಫ್ರೀ ಆಗಿದೆ ಅಂತ ಆಟ ಆಡ್ಕೊಂಡ್ ಬಂದಿದೆ ಇವಾಗ.
ಅಲ್ಲಿ ಇನ್ನೊಬ್ರು ಆಟ ಆಡ್ತಿದ್ರು ಕಾರಲ್ಲಿ ದೊಯ್ಯಿ ದೊಯ್ಯಿ ಅಂತ ಹೋಗ್ಕೊಂಡು.
ಮಗನ್ ಕೂರ್ಸ್ಕೊಂಡು ಓಡ್ ಬರ್ತಾ ಇರೋದಲ್ಲ, ಖಾಲಿ ಇದೆ ಅಂತ ಆಟ ಆಡ್ಕೊಂಡ್ ಬರ್ತಾ ಇದಾರೆ.
ಆಕ್ಚುಲಿ ಎಲ್ಲ ಹೇಳಿದ್ದು
Controller, controller.
Control, yeah, video game control. Sorry ಬಂಗಾರಿ, ಸಾರಿ ಬಂಗಾರಿ.
ಅವನು ಹೋಗ್ತಾನೆ ನೋಡಿ ಹೆಲ್ಪ್ ಮಾಡೋಕ್ಕೆ.
ಹೋಗ್ತದೆ. Let's go.
ನಾವು ಮನೆಗೆ ಬರೋಷ್ಟರಲ್ಲಿ ಈಗಾಗಲೇ 11 ಗಂಟೆ ಆಗಿತ್ತು. ಬಂದ ಕೂಡಲೇ ಡ್ರೆಸ್ ಚೇಂಜ್ ಮಾಡಿ ಪ್ರಿಯಾ ಅಂತೂ ತುಂಬ ಎಕ್ಸೈಟೆಡ್ ಆಗಿದ್ಲು, ಇದನ್ನೆಲ್ಲ ಇವಾಗಲೇ ಅಸೆಂಬಲ್ ಮಾಡಬೇಕು ಅಂತ. ಸೊ ನಾವು ಮಲಗ್ತಾ ಇದ್ದಿದ್ದೆ ತುಂಬ ಲೇಟಾಗಿ, ನೈಟ್ ಮೂವಿ ನೋಡಿಕೊಂಡು ಮಾತಾಡಿಕೊಂಡು ಲೇಟಾಗಿ ಮಲಗ್ತಾ ಇದ್ವಿ. ಸೊ ಇವಾಗಲೇ ಅಸೆಂಬಲ್ ಮಾಡಬೇಕು ಅಂತ ಇದನ್ನೆಲ್ಲ ಅನ್ಪ್ಯಾಕ್ ಮಾಡಿ ಅಸೆಂಬಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದು ಎಡವಟ್ಟು ಅಂತೂ ಖಂಡಿತ ಆಯಿತು. ಸೊ ಅದೇನಾಯಿತು ಅಂತ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲೇ ಶೇರ್ ಮಾಡ್ತೀನಿ. ಸೊ ಡಿಯರ್ಸ್, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವ್ಲಾಗ್ ಜೊತೆಗೆ. ಹೋಗಿ ಬರಲಾ?